ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವಂದಿಪೆ ನಾ ವಂದಿಪೆ ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವಂದಿಪೆ ನಾ ವಂದಿಪೆ. ಷಣ್ಮುಖ ಸೋದರ ವಿಶ್ವದಿ ವಂದಿತ ಗಜಮುಖ ಶ್ರೀ ಬೆನಕ, ಪಾಲಿಸು ಎನ್ನಯ ಮನದ ಅಭಿಲಾಷೆಯ ಪ್ರಮಥನೆ ಶ್ರೀ ಸುಮುಖ. ಷಣ್ಮುಖ ಸೋದರ ವಿಶ್ವದಿ ವಂದಿತ ಗಜಮುಖ ಶ್ರೀ ಬೆನಕ, ಪಾಲಿಸು ಎನ್ನಯ ಮನದ ಅಭಿಲಾಷೆಯ ಪ್ರಮಥನೆ ಶ್ರೀ ಸುಮುಖ. ವಂದಿಪೆ ನಾ ವಂದಿಪೆ ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವಂದಿಪೆ ನಾ ವಂದಿಪೆ. ಜಗದೊಳು ನಿನ್ನಯ ಮಹಿಮೆ ಅಪಾರ ಕರುಣಾ ಸಾಗರನೇ, ಮಗದೊಳು ಕಾಣುವ ಕೋಮಲ ರೂಪವ ಪಾರ್ವತಿ ಪ್ರಿಯ ಸುತನೇ. ಜಗದೊಳು ನಿನ್ನಯ ಮಹಿಮೆ ಅಪಾರ ಕರುಣಾ ಸಾಗರನೇ, ಮಗದೊಳು ಕಾಣುವ ಕೋಮಲ ರೂಪವ ಪಾರ್ವತಿ ಪ್ರಿಯ ಸುತನೇ. ನಮ್ಮ ಪಾರ್ವತಿ ಪ್ರಿಯ ಸುತನೇ, ನಮ್ಮ ಪಾರ್ವತಿ ಪ್ರಿಯ ಸುತನೇ. ವಂದಿಪೆ ನಾ ವಂದಿಪೆ ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವಂದಿಪೆ ನಾ ವಂದಿಪೆ.
ಆಪದ್ಬಾಂಧವ ಈ ಭವ ಕಳೆಯುವ ಜಯತು ವಿನಾಯಕನೇ, ಅನುದಿನ ಭಜಿಸುವೆ ಅನುಗಾಲವು ನೀ ಹರಸೋ ಶಿವಸುತನೇ. ಆಪದ್ಬಾಂಧವ ಈ ಭವ ಕಳೆಯುವ ಜಯತು ವಿನಾಯಕನೇ, ಅನುದಿನ ಭಜಿಸುವೆ ಅನುಗಾಲವು ನೀ ಹರಸೋ ಶಿವಸುತನೇ. ವಂದಿಪೆ ನಾ ವಂದಿಪೆ ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವರ ನೀಡೋ ಗಣಪತಿ ರಾಯ ತೋರುತ ನೀ ಸದಯ. ವಂದಿಪೆ ನಾ ವಂದಿಪೆ ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ. ವಂದಿಪೆ ಶ್ರೀ ಗಣರಾಯ ನಾ ಬೇಡುವೆ ನಿನ್ನೊಳು ಜೀಯ.